ಹೋದ್ರೆ ನಾಳೆ ಹೇಗ್ ಕೆಲಸ ಮಾಡ್ತಾರ ಅವರು? ಹೌದು, ನಾವು ಶುರು ಮಾಡಿದಾಗ ಒಂದು ಆಲೋಚನೆ ಮೇಲೆ ಯಾವುದೇ ಸ್ಕೀಮ್ ಹಾಗೇನೆ ಶುರು ಆಗೋದು. ಅದು ಕಾಲಕ್ರಮೇಣ ಅವತ್ತಿನ ಸಂದರ್ಭಕ್ಕೆ ಅನುಸಾರವಾಗಿ ಅದು ಬರ್ತಾ ಬರ್ತಾ ಸರಿ ಅದೆಲ್ಲ ನೋಡ್ಕೊಂಡು ಅದಕ್ಕೆ ಒಂದು ವ್ಯವಸ್ಥೆಗೆ ನಾವು ತಂದು ನಿಲ್ಲಿಸ್ಬೇಕೀಗ. ಯಾಕಂದ್ರೆ ನಿಮ್ಮನ್ನ ಬಿಟ್ಟು ನಾವು ಸರ್ಕಾರ ನಡ್ಸಕ್ಕಾಗ್ತದ ಇಲಾಖೆನ? ನಿಮ್ಮನ್ನ ಬಿಟ್ಟು ನಡ್ಸಕ್ಕಾಗ್ತದ ಇಲಾಖೆನ? ಈಗ ನಡ್ಸಕ್ ಆಗೋದಿಲ್ಲ. ಅದಕ್ಕೋಸ್ಕರ ನಿಮ್ಮನ್ನ ನಾವು ಖಂಡಿತವಾಗಿಯೂ ನಿಮ್ಗೆ ಸಂಬಳ ಕೊಡ್ಲೇಬೇಕು. ನಿಮ್ಮನ್ನ ನಾವು ಯಾರು ಕೂಡ ನಿಮ್ಮನ್ನ ನಾವು ತೆಗೆದಾಕ್ತೀವಿ ಅಂತ ಹೇಳಕ್ ಆಗೋದಿಲ್ಲ. ಸೊ ಯಾಕೆ ನಿಮ್ಮನ್ನ ಕಾಯಂ ಮಾಡಬಾರ್ದು? ಅದಕ್ಕೆ ಸರ್ಕಾರ ಹೇಳ್ಬೇಕಾಗ್ತದೆ ಯಾಕೆ ನಿಮ್ ಕಾಯಂ ಮಾಡಬಾರ್ದು ಅಂತ. ಅದಕ್ಕಾದ್ರೆ ಉತ್ತರ ಕೊಡ್ಲಿ ಅವರು. ಅದಕ್ಕೆ ಸರ್ಕಾರ ಹೇಳ್ಬೇಕಾಗ್ತದೆ ಯಾಕೆ ನಿಮ್ ಕಾಯಂ ಮಾಡಬಾರ್ದು ಅಂತ. ಅದಕ್ಕಾದ್ರೆ ಉತ್ತರ ಕೊಡ್ಲಿ ಅವರು.
ಇದು ಕೇಂದ್ರದ ಯೋಜನೆ ಇದು. ಅಂದ್ರೆ ಅವ್ರದ್ದು ನಮ್ದು ಶೇರಿಂಗ್ ಅಲ್ಲಿ ಇರುವಂತದ್ದು. ಅದು ಪರ್ಮನೆಂಟ್ ಯೋಜನೆ ಅಲ್ಲ. ನಾಳೆ ಅವ್ರು ಎಷ್ಟು ದಿವಸ ನಡೆಸ್ತೋ ನಾವು ಹೇಳಕ್ ಆಗೋದಿಲ್ಲ. ಬರುವ ವರ್ಷ ಅವ್ರು ಅದನ್ನ ನಿಲ್ಲಿಸ್ಬಿಟ್ರೆ ಅಥವಾ ಯಾವ್ದಾದ್ರು ಒಂದು ಪರಿಷ್ಕರಣೆ ಮಾಡಿದ್ರೆ ಅವಾಗ ನಾವು ಈ ಯೋಜನೆಯನ್ನು ನಾವು ನಿಲ್ಲಿಸ್ಬೇಕಾಗ್ತದೆ. ಸೊ ಇದು ಕಾಯಮಾತಿ ಮಾಡೋದು ಅಷ್ಟು ಸುಲಭವಾದ ತೀರ್ಮಾನ ಅಲ್ಲ.